ಹಲೋ, ನಮಸ್ಕಾರ. Simple Recipes And Creationsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತಾ ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನಿವತ್ತು ನಿಮಗೆ ಒಂದು ಸಿಹಿ ಪದಾರ್ಥನ ತೋರಿಸ್ತಾ ಇದ್ದೀನಿ, ಅದೇ garige. ತುಂಬಾ ರುಚಿಯಾಗಿತ್ತು, ಆಮೇಲೆ ಬೇಗ ಕೂಡ ಮಾಡ್ಕೊಬೋದು. ಆಮೇಲೆ ಗೋಧಿ ನುಚ್ಚೆ ಬೇಕು ಅಂತ ಏನೂ ಇಲ್ಲ, ನಾನು ಉಪ್ಪಿಟ್ಟಿನ ರವೆನ ಬಳಸ್ಕೊಂಡು ಹೇಗೆ ಮಾಡಿದೆ ಅಂತ ತೋರಿಸ್ತೀನಿ ನೋಡಿ. ಇವಾಗ ಒಂದು ಬೌಲ್ಗೆ ನಾನು 2 ಲೋಟ ಆಗುವಷ್ಟು ಉಪ್ಪಿಟ್ಟಿನ ರವೆನ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ 2 ಸಲ ವಾಶ್ ಮಾಡಿಕೊಂಡು ಇದನ್ನು ನೆನೆಯುವಷ್ಟು ನೀರು ಹಾಕಿದ್ರೆ ಸಾಕಾಗುತ್ತೆ. ಅದೇನೋ ಗೊತ್ತಿಲ್ಲ, ಉಪ್ಪಿಟ್ಟು ಮಾಡುವಾಗ ನಾವು ರವೆನ ನೀರು ಕುದಿಬೇಕಾದ್ರೆ ಹಾಗೆ ಹಾಕ್ತೀವಿ. ಬಟ್ ಈ ಥರ ಏನಾದರೂ ಮಾಡಬೇಕಾದ್ರೆ ಅದನ್ನು ನಾವು ವಾಶ್ ಮಾಡಿಕೊಂಡೇ ಮಾಡ್ತೀವಿ. ನೆನೆಯಲಿಕ್ಕೆ ಒಂದು ಸ್ವಲ್ಪ ನೋಡಿ ಅಷ್ಟಾಗುವಷ್ಟು ಹಾಕಿದ್ರೆ ಸಾಕಾಗುತ್ತೆ. ಇವಾಗ ನಾನು ಅದನ್ನು 1 ಅವರು ನೆನೆಲಿಕ್ಕೆ ಬಿಟ್ಟಿದ್ದೆ. ನೆಂದಾದಮೇಲೆ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ರಬ್ಬರ್ ಥರ ಬಂದಿದೆ ಅಂತ. ಜಾಸ್ತಿ ನೀರು ಹಾಕೋದೇನು ಬೇಕಾಗಲ್ಲ, ಯಾಕಂದರೆ ನಾವು ಮಿಕ್ಸಿಗೆ ಹಾಕ್ಕೋಬೇಕಾದ್ರೆ ಇದನ್ನು ಹಿಂಡ್ಬಿಟ್ಟೆ ಹಾಕ್ಕೊಳ್ತೀವಿ, ಹಾಗಾಗಿ ಇಷ್ಟು ಹಾಕಿದ್ರೆ ಸಾಕಾಗುತ್ತೆ. ನೋಡ್ಕೊಳ್ಳಿ, ಇವಾಗ ನಾನು ಅದನ್ನು ಒಂದು ಸ್ವಲ್ಪನೇ ಹಿಂಡ್ಕೊಂಡು ಹಿಂಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇದು ಜಾಸ್ತಿ ಇರೋದ್ರಿಂದ 2 ಸಲ ನಾನು ರುಬ್ಕೊಳ್ತೀನಿ. ಒಂದು ಅರ್ಧ ಫಸ್ಟಿಗೆ ರುಬ್ಕೊಳ್ತಾ ಇದ್ದೀನಿ. ಈ ಥರ ಸ್ವಲ್ಪ ಸ್ವಲ್ಪನ ಹಿಂಡ್ಕೊಂಡು ಹಾಕ್ಕೊಂಡ್ರೆ ಸಾಕಾಗುತ್ತೆ. 2 ಲೋಟ ರವೆಗೆ ನಾನು 1 ಲೋಟ ಆಗುವಷ್ಟು ಬೆಲ್ಲನ ಹಾಕ್ಕೋಬೇಕಾಗುತ್ತೆ. ನಾನು ಒಂದು 3/4 ಲೋಟ ಹಾಕ್ಕೊಂಡಿದ್ದೀನಿ. ಸಿಹಿ ಜಾಸ್ತಿ ತಿನ್ನೋರು ನೀವು 1 ಲೋಟ ಫುಲ್ಲೇ ಹಾಕ್ಕೊಬೋದು. ಇವಾಗ ನಾನು 1 ಲೋಟ ಬೆಲ್ಲನ ಇದರೊಳಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಮಿಕ್ಸಿ ಮಾಡಿದ್ದೀನಿ. ಎಷ್ಟು ಚೆನ್ನಾಗಾಗಿದೆ ಅಂತ, ಕಲರ್ ಕೂಡ ಚೇಂಜ್ ಆಗಿದೆ, ಬೆಲ್ಲ ಹಾಕ್ಕೊಂಡಿದ್ದೀವಲ್ಲ ಹಾಗಾಗಿ. ಇದನ್ನು ನಾನಿವಾಗ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಹಾಗೆ ಇನ್ನೊಂದು ಒಬ್ಬೆ ಕೂಡ ಇದೇ ರೀತಿಯೇ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇನ್ನೊಂದು ಒಬ್ಬೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪನೇ ಹಿಂಡ್ಕೊಂಡ್ರೆ ಸಾಕಾಗುತ್ತೆ, ಯಾಕಂದರೆ ನಾವು ಜಾಸ್ತಿ ನೀರು ಹಾಕಿರೋದಿಲ್ಲ ಅಲ್ವಾ, ಹಾಗಾಗಿ ಈ ಥರ ಹಿಂಡ್ಕೊಂಡು ಮತ್ತು ನಾವು ಇದಕ್ಕೆ ನಾವೇನು ಬೆಲ್ಲ ಹಾಕ್ಕೊಂಡಿಲ್ಲ, ಯಾಕಂದರೆ 1 ಲೋಟ 2 ಲೋಟ ರವೆಗೆ 1 ಲೋಟದಷ್ಟು ಬೆಲ್ಲನ ಮುಂಚೆನೇ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ ನೋಡಿ. ಒಂದು ಇಡೀ ಆಗುವಷ್ಟು ರೈಸ್ ಕೂಡ ತಗೊಳ್ತಾ ಇದ್ದೀನಿ. ಇವಾಗ ನಾನು ಇನ್ನೊಂದು ಸಲ ರುಬ್ಬಿದ್ದನ್ನು ಕೂಡ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಚಿಕ್ಕದಾಗುತ್ತಂತ ನಾನು ಒಂದು ದೊಡ್ಡ ಪಾತ್ರೆಗೆ ಎರಡನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಎರಡನೇದು ಹಂಗೆ ರುಬ್ಬಿರೋದ್ರಿಂದ ಬೆಳ್ಳಗಿದೆ. ಅದರೊಳಗೆ ನಾನು ಫಸ್ಟಿಗೆ ರುಬ್ಬಿದ್ದೆ ಅಲ್ವಾ, ಇದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅನ್ನ ಅಷ್ಟೇ ರುಬ್ಬಕ್ಕಾಗಿಲ್ಲ, ಅನ್ನ ನುಣ್ಣಗಾಗ್ತಾಯಿಲ್ಲ ಅಂದರೆ ರುಬ್ಬಿದ್ದೀವಿ ಅಲ್ವಾ ಆ ರವೆನೇ ಒಂದು ಸ್ವಲ್ಪ ಹಾಕ್ಕೊಂಡು ರುಬ್ಕೊಳ್ಳಿ. ನಾನು ಅದೇ ಥರ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಒಂದು ಇಡಿಯಷ್ಟು ಅನ್ನನ ಮಿಕ್ಸಿ ಮಾಡಿ ಇದರೊಳಗೆ ಹಾಕ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನೀವು ಮೊದಲನೇ ಸಲ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ವಿಡಿಯೋ ಏನಾದರೂ ಇಷ್ಟ ಆಗಿದರೆ ನೀವು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ನೋಡಿ, ಇವಾಗ ನಾನು 1 ಕಪ್ ಆಗುವಷ್ಟು ಒಣ ಕೊಬ್ಬರಿನ ತುರ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೇ ಚೆನ್ನಾಗಿರುತ್ತೆ. ಶುಂಠಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ 1 ಸ್ಪೂನು. ಸ್ವಲ್ಪ ಸ್ವಲ್ಪ ಉಪ್ಪು, ಒಂದು ಚಿಟಿಕೆ ಆಗುವಷ್ಟು ಉಪ್ಪು ತೊಗೊಂಡಿದ್ದೀನಿ. ಹಾಗೆ ಒಂದು 3ರಿಂದ 4 ಏಲಕ್ಕಿನ ಕುಟ್ಕೊಂಡು ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕೊಬ್ಬರಿ ನೀವು ಇನ್ನೂ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನು ಒಂದು ಬಟ್ಲಾಗುವಷ್ಟು ತುರ್ಕೊಂಡು ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, 2 ಲೋಟ ರವೆ ಹಾಕ್ಕೊಂಡಿರೋದು ಎಷ್ಟೊಂದಾಗಿದೆ. ಮನೇಲೇ ನಾವು ಆರೋಗ್ಯವಾಗಿ ಮಾಡ್ಕೊಂಡು ತಿಂದ್ರೇ ಒಳ್ಳೆಯದು ಅಲ್ವಾ. ನೋಡಿ, ಇವಾಗ ನಾನು ಅದನ್ನು ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಲಿಕ್ಕೆ ಬಿಟ್ಟಿದ್ದೆ. ಅದು ಕೂಡ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಕಲರು, ಎಲ್ಲನೂ ಚೆನ್ನಾಗಿ ಹೊಂದ್ಕೊಂಡಿದೆ. ಈಗ ಹಿಟ್ಟು ಎಣ್ಣೆನ ಕಾಯಲಿಕ್ಕಿಟ್ಟಿದ್ದೀನಿ. ಎಣ್ಣೆ ಕೂಡ ಬಿಸಿಯಾಗಿದೆ. ಈಗ ನಾವು ಒಂದೊಂದನ್ನೇ ಹಾಕ್ಕೊಳ್ಳೋಣ. ಈ ಥರ ಸ್ವಲ್ಪ ತೆಳುವಾಗಿ ಹಾಕ್ಕೋಬೇಕಾಗತ್ತೆ. ಎಲ್ರಿಗೂ garige ಮಾಡೋಕ್ಕೆ ಬರೋದಿಲ್ಲ, ಕೆಲವರಿಗೆ ಒಡೆದೋಗ್ಬಿಡುತ್ತೆ. ನಮ್ಮಮ್ಮ garige ಮಾಡೋದ್ರಲ್ಲಿ ತುಂಬಾ ಎತ್ತಿದ ಕೈ. ಏನೇ ಫಂಕ್ಷನ್ ಬರಲಿ ಫಸ್ಟ್ garige ಮಾಡಿಬಿಡ್ತಾರೆ. ಚೆನ್ನಾಗಾಗುತ್ತೆ ನಮ್ಮಮ್ಮ ಮಾಡೋದು. ನೋಡಿ, ಇವಾಗ ನಾನು ಅದನ್ನು ಸ್ವಲ್ಪ ಬೇಯೋದು ತಡನೇ ಆಗುತ್ತೆ. ಚೆನ್ನಾಗಿ ಬೇಯಿಸ್ಕೋಬೇಕು. ಮೇಲ್ಗಡೆ ಹೊರ್ಗಡೆ ಕ್ರಿಸ್ಪಿಯಾಗಿದ್ರೂ ಒಳಗಡೆ ಸಾಫ್ಟಾಗಿರುತ್ತೆ. ಉಪ್ಪಿಟ್ಟಿನ ರವೆಲೂ ಮಾಡ್ಬೋದು ಅಂತ ನಮ್ಮಮ್ಮನೇ ಹೇಳಿದ್ದು. ಹಂಗಾಗಿ ನಾವು ಅದನ್ನು ಟ್ರೈ ಮಾಡಿದ್ವಿ, ತುಂಬಾ ಚೆನ್ನಾಗಿ ಬಂದಿತ್ತು. ಒಂದು ಸಲ ನೀವು ಕೂಡ ಟ್ರೈ ಮಾಡಿ ನೋಡಿ. ಯಾವಾಗ್ಲೂ ಗೋಧಿ ನುಚ್ಚು ಇರೋದಿಲ್ಲ ಅಲ್ವಾ, garige ಮಾಡಬೇಕು ಅಂದ ತಕ್ಷಣ ಗೋಧಿ ನುಚ್ಚು ಇಲ್ಲ ಅಂತ ಹೇಳ್ಕೊತೀವಿ. ಹಂಗಾಗಿ ಉಪ್ಪಿಟ್ಟಿನ ರವೆ ಕೂಡ ಬಳಸ್ಕೊಂಡು ನೀವು ಗಾರ್ಗೆನ ಮಾಡ್ಕೊಬೋದು. ನೋಡಿ, ನಾನಿವಾಗ ಇನ್ನೊಂದು ಒಬ್ಬೆ ಕೂಡ ಹಾಕ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ.
ಈ ಥರ ಎರಡೂ ಕಡೆಯೂ ನಾವು ಬೇಯಿಸ್ಕೋಬೇಕಾಗತ್ತೆ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ garige. ಎಷ್ಟೊಂದು ಗಾರ್ಗೆಗಳಾಗಿತ್ತು, ತುಂಬಾ ರುಚಿಯಾಗಿ ಕೂಡ ಆಗಿತ್ತು. ಒಂದು ಸಲ ನೀವು ಕೂಡ ಟ್ರೈ ಮಾಡಿ ನೋಡಿ. ನೋಡಿ, 2 ಲೋಟ ರವೆಗೆ ಎಷ್ಟೊಂದು ಗಾರ್ಗೆಗಳಾಗಿದೆ. ಒಂದನ್ನು ನಾನು ನಿಮಗೆ ಮುರಿದ್ಬಿಟ್ಟು ತೋರಿಸ್ತೀನಿ ಎಷ್ಟು ಸಾಫ್ಟಾಗಿ ಬಂದಿತ್ತು ಅಂತ. ಹೊರಗಡೆ ಕ್ರಿಸ್ಪಿಯಾಗೇ ಇತ್ತು. Thank you for watching video. Thank you.